ಶಾಲೆಗಳು ಪುನರ್ ಆರಂಭ ಆಗಿದ್ದು covid ಮಾರ್ಗಸೂಚಿಗಳನ್ನು ಸರ್ಕಾರ ಪ್ರಕಟ ಮಾಡಿದೆ. covid ಗುಣಲಕ್ಷಣ ಕಂಡು ಬಂದರೆ ಪೋಷಕರು ಮಕ್ಕಳನ್ನ ಶಾಲೆಗೆ ಕಳುಹಿಸದಂತೆ, ಅದರ ಜೊತೆಗೆ ವೈದ್ಯರ ಸಲಹೆಯನ್ನ ತೆಗೆದುಕೊಂಡು ಸೂಕ್ತ ಚಿಕಿತ್ಸೆ ಹಾಗೂ ಆರೈಕೆ ಮಾಡಬೇಕು. ಸೋಂಕಿನ ಲಕ್ಷಣಗಳು ಕಡಿಮೆಯಾದ ನಂತರವೇ ಮಕ್ಕಳನ್ನ ಶಾಲೆಗೆ ಕಳಿಸಬೇಕು ಅಂತ ರಾಜ್ಯ ಸರ್ಕಾರ ತನ್ನ ಮಾರ್ಗಸೂಚಿಯಲ್ಲಿ ಪ್ರಕಟ ಮಾಡಿದೆ. ರಾಜ್ಯದಲ್ಲಿ ಇದೀಗ ಶಾಲೆಗಳು ಪುನರ್ ಆರಂಭ ಆಗಿದೆ. ಆದರೆ ಇದೇ ಅವಧಿಯಲ್ಲಿ covid ಪ್ರಕರಣಗಳು ಕೂಡ ಏರಿಕೆ ಆಗ್ತಾ ಇರೋದ್ರಿಂದ covid ರೂಪಾಂತರ ತಳಿಯ ಸೋಂಕು ಮಕ್ಕಳು ಹಾಗೂ ವಯೋವೃದ್ಧರ ಆರೋಗ್ಯದ ಮೇಲೆ ತೀವ್ರ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಶಾಲೆಗಳಿಗೆ ರಾಜ್ಯ ಸರ್ಕಾರ ಅಗತ್ಯ ಮಾರ್ಗಸೂಚಿಗಳನ್ನು ಪ್ರಕಟ ಮಾಡಿರೋದು ಜಾರಿಯಾಗಿದೆಯಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ನಮ್ಮ Ballari ಪ್ರತಿನಿಧಿ ವೆಂಕಟೇಶ್ ಕುಲಕರ್ಣಿ ಒಂದು ವಾಕ್ತರು ಕೊಟ್ಟಿದ್ದಾರೆ, ನೋಡೋಣ.
ಎರಡು ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದು ಎರಡು ವರ್ಷಗಳ ಕಾಲ ವಿದ್ಯಾರ್ಥಿಗಳಿಗೆ ಸಂಕಷ್ಟದ ಸಮಯವಾಗಿತ್ತು. ಯಾಕಂತ ಹೇಳಿದರೆ covid ಸಾಕಷ್ಟು ಸಮಸ್ಯೆಗಳನ್ನು ತಂದೊಡ್ಡಿತ್ತು. ಸೊ ಈ ವರ್ಷವೂ ಕೂಡ covid ಬಂದಿರತಕ್ಕಂಥದ್ದು. ನಾನೀಗ ಒಂದು ಶಾಲೆಯಲ್ಲಿದ್ದೇನೆ, ಅಂದರೆ Ballari ಯ ಪಾರ್ವತಿ ನಗರದಲ್ಲಿರ್ತಕ್ಕಂಥ ಬಚ್ಪನ್ ಶಾಲೆಯಲ್ಲಿದ್ದೀನಿ. ಬಚ್ಪನ್ ಶಾಲೆಯಲ್ಲಿ ಮಕ್ಕಳಿಗೆ ಏನು ಈ ಕೋವಿಡ್ನಿಂದ ಸಾಕಷ್ಟು ನಿಯಮಗಳನ್ನು ಈಗಾಗಲೇ ಸರ್ಕಾರ, ಶಿಕ್ಷಣ ಇಲಾಖೆ ಮತ್ತು ಶಿಕ್ಷಣ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಜಂಟಿಯಾಗಿ ಕೆಲವು ಮಾರ್ಗಸೂಚಿಗಳನ್ನು ಬಿಡುಗಡೆ ಮಾಡಿದೆ. ಮಕ್ಕಳಲ್ಲೂ ಕೂಡ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಬೇಕು ಅಂತ ಹೇಳಿ. ಸೊ ಹೀಗಾಗಿ ನಾವಿಲ್ಲಿ ನೋಡ್ತಾ ಇದ್ವಿ, ಮತ್ ವಿದ್ಯಾರ್ಥಿಗಳು ಕೂಡ ಶಾಲೆಯಲ್ಲಿ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದರೆ ಒಂದು ಮಗುವಿನಿಂದ ಮತ್ತೊಂದು ಮಗುವಿಗೆ ಏನು covid ಹರಡಿದ್ರೆ ಸಮಸ್ಯೆ ಆಗ್ಬೋದು. ಅದರಲ್ಲೂ ಈಗ ಕೆಮ್ಮು, ನೆಗಡಿ, ಜ್ವರ ಇರ್ತಕ್ಕಂಥ ಮಕ್ಕಳನ್ನು ಶಾಲೆಗೆ ಕಳ ಕಳಿಸ್ಬೇಡಿ ಅನ್ನುವಂಥ ಮಾರ್ಗಸೂಚಿಯನ್ನು ಪಾಲಕರಿಗೂ ಕೂಡ ಕೊಟ್ಟಿರ್ತಕ್ಕಂಥದ್ದು. ಆದರೂ ಕೂಡ ಪಾಲಕರು ಮಕ್ಕಳಿಗೆ ಶಾಲೆಗೆ ಕಳಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮಕ್ಕಳ ಶೈಕ್ಷಣಿಕತೆಗೆ ಸಾಕಷ್ಟು ಸಮಸ್ಯೆ ಆಗಿತ್ತು. ಈ ಬಾರಿ ಆ ಸಮಸ್ಯೆ ಆಗಬಾರದು ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರ ಸಾಕಷ್ಟು ಕ್ರಮಗಳನ್ನು ಕೈಗೊಂಡಿರ್ತಕ್ಕಂಥದ್ದು. ಹೀಗಾಗಿ ಎಲ್ಲ ಶಾಲೆಗಳು, ಅಂದರೆ ರಾಜ್ಯದ ಎಲ್ಲ ಶಾಲೆಗಳಲ್ಲೂ ಕೂಡ ಸಾಕಷ್ಟು ಈ ಕೋವಿಡ್ನ ನಿಯಮಗಳೇನಿದೆ ಆ ಎಲ್ಲ ನಿಯಮಗಳನ್ನು ಪಾಲನೆ ಮಾಡ್ತಾ ಇದ್ದಾರೆ. ಸೊ ನಾವು ಕೂಡ ನೋಡ್ತಾ ಇದ್ದೀವಿ ಮಕ್ಕಳು ಡಿಸ್ಟೆನ್ಸಲ್ಲಿ ಇರ್ತಕ್ಕಂಥದ್ದು. ಸೊ ಅವರು ಏನು ಶಾಲೆಗೆ ಬರ್ತಾರೆ, ಬಂದ ತಕ್ಷಣವೇ ಮಕ್ಕಳನ್ನು ಒಂದು ಬಾರಿ ತಪಾಸಣೆ ಮಾಡಿ, ಅಂದರೆ ಮಕ್ಕಳಿಗೆ ಜ್ವರ ಇದೆಯಾ, ಕೆಮ್ಮಿದೆಯಾ, ನೆಗಡಿ ಇದೆಯಾ ಅಂತಕ್ಕಂಥದ್ದನ್ನು ತಪಾಸಣೆ ಮಾಡಿ ಅವರಿಗೆ ಆ ಶಾಲೆಯಲ್ಲಿ ತೆಗೆದುಕೊಳ್ತಕ್ಕಂಥದ್ದು ಈಗ ಎಲ್ಲ ಶಾಲೆಗಳಲ್ಲೂ ಕಡ್ಡಾಯ ಆಗಿರ್ತಕ್ಕಂಥದ್ದು. ಅದರ ಜೊತೆಗೆ ಯಾವ ಮಕ್ಕಳಿಗೆ ಆ ಆರೋಗ್ಯದಲ್ಲಿ ಸಮಸ್ಯೆ ಇದೆ ಅಂಥ ಮಕ್ಕಳನ್ನು ಮತ್ತೆ ವಾಪಸ್ ಮನೆಗೆ ಕಳಿಸ್ತಕ್ಕಂಥ ಕೆಲಸವನ್ನು ಕೂಡ ಈಗಾಗಲೇ ಶಿಕ್ಷಕರು ಕೂಡ ಮಾಡ್ತಕ್ಕಂಥದ್ದು. ಹೀಗಾಗಿ ನಾವು ಕೂಡ ಏನು ಈ ಬಚ್ಪನ್ ಶಾಲೆಯ ಮಕ್ಕಳು ಯಾವ ರೀತಿ ಈ ಮಕ್ಕಳನ್ನು ಯಾವ ರೀತಿ ಸೇಫ್ ಮಾಡ್ತಾ ಇದ್ದಾರೆ ಮತ್ತು ಶಿಕ್ಷಣ ಇಲಾಖೆ ನಿಯಮಗಳನ್ನು ಕಡ್ಡಾಯ ಮಾಡ್ತಾ ಇದ್ದಾರೆ ಅಂತ ಅಂತಕ್ಕಂಥದ್ದು ನಾವು ನೋಡಿದ್ವಿ. ಸೊ ಈ ಬಗ್ಗೆ ಮಾತಾಡಿಸ್ತೀನಿ, ಈ ಒಂದು ಬಚ್ಪನ್ ಶಾಲೆಯ ಪ್ರಿನ್ಸಿಪಾಲ್ ಅವ್ರನ್ನ ಮಾತಾಡಿಸ್ತೀನಿ. ಮೇಡಮ್, ಈಗಾಗಲೇ ಸರ್ಕಾರ ಇಲ್ಲ ಸರ್ಕಾರ ಮತ್ತು ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆ ಸಾಕಷ್ಟು ಮಾರ್ಗಸೂಚಿಗಳನ್ನ ಬಿಡುಗಡೆ ಮಾಡಿದೆ. ಆ ಮಾರ್ಗಸೂಚಿಗಳು ಇಲ್ಲಿ ಅನ್ವಯ ಆಗ್ತಾ ಇದಾವ?
ಖಂಡಿತ ಸರ್, ಖಂಡಿತ ಅನ್ವಯ ಮಾಡಿಸ್ತಾ ಇದ್ದೀವಿ.
ಈ ಸಣ್ಣ ಪ್ರಾಯದ ಮಕ್ಕಳಿರೋ ಕಾರಣಕ್ಕೆ, ಕಿಂಡರ್ ಗಾರ್ಟನ್ ಮಕ್ಕಳಿರೋ ಕಾರಣಕ್ಕೆ ಅವ್ರಿಗೆ ಗೊತ್ತಾಗೋದಿಲ್ಲ ಡಿಸ್ಟೆನ್ಸ್ ಹೆಂಗೆ ಮೇಂಟೈನ್ ಮಾಡಬೇಕು, ಯಾವ ಥರ ನಾವು ನೋಡ್ಕೋಬೇಕು ಅಂತ ಗೊತ್ತಾಗಲ್ಲ. ಆದ ಕಾರಣಕ್ಕೆ ನಾವಾಗೆ ಮಕ್ಕಳನ್ನ one one feet two two feet ಡಿಸ್ಟೆನ್ಸಲ್ಲಿ ಕುಂದರಿಸ್ತಾ ಇದ್ದೀವಿ. ಎಸ್ಪೆಷಲಿ ಗ್ರೂಪ್ ಡಿಸ್ಕಷನ್ ಅಥವಾ ಗ್ರೂಪ್ ಗೇಮ್ಸ್ ಏನಾದರೂ ಆಟ ಆಡಿಸ್ಬೇಕಾದ್ರೆ ಸ್ವಲ್ಪ ಭಾಳ ಕಾಳಜಿ ತೊಗೋಬೇಕಾಗುತ್ತೆ. ಎರಡನೇ ವಿಷಯ ಏನು ಅಂತಂದರೆ, ಮಕ್ಕಳನ್ನ ನಾವು ಗೇಟಲ್ಲಿ ರಿಸೀವ್ ಮಾಡಬೇಕಾದ್ರೆ ಮಕ್ಕಳಿಗೆ ಏನಾದರೂ ಜ್ವರ ಇದೆಯಾ, ಚಳಿ ಜ್ವರ ಇದೆಯಾ ಅಥವಾ ನೆಗಡಿ ಇದೆಯಾ, ರನ್ನಿಂಗ್ ನೋಸ್ ಇದೆಯಾ ಅಂತ ಎಂಟ್ರೆನ್ಸಲ್ಲೇ ನಾವು ಚೆಕ್ ಮಾಡ್ತಾ ಇದ್ದೀವಿ ಸರ್. ಒಂದು ವೇಳೆ ಆ ಥರ ಇತ್ತು ಅಂತಂದರೆ ನಾವು ಪೇರೆಂಟ್ಸ್ಗೆ ಮಗುನ ಕರ್ಕೊಂಡು ಹೋಗೋಕ್ಕೆ ಸ್ವಲ್ಪ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. So that is the first precaution what we are taking. And ಎರಡನೇ ವಿಷಯ ಏನಂತಂದರೆ, ಅವ್ರ ಮಾಸ್ಕ್ ಮತ್ತು ಅವ್ರದ್ದು ಸ್ಪೇರ್ ಡ್ರೆಸ್ ಎಲ್ಲ ಏನಿದೆ ಅವ್ರ ಬ್ಯಾಗಲ್ಲಿ ಖಂಡಿತವಾಗ್ಲೂ ಇರುತ್ತೆ. ಇನ್ ಕೇಸ್ ಆಫ್ ಎಮರ್ಜೆನ್ಸೀಸ್ ಅಥವಾ ಮಗು ಮನೆಯ ಮಧ್ಯದಲ್ಲಿ ಏನಾದರೂ ಜ್ವರ ಬಂತು, ಚಿಲ್ನೆಸ್ ಏನಾದರೂ ಸ್ಟಾರ್ಟ್ ಆಯಿತು ಅಂದಾಗ ಮಗುನ ನಾವು ಸಪ್ರೇಟ್ ರೂಮಲ್ಲಿ ಅದನ್ನು ಮಲಗಿಸ್ಬಿಟ್ಟು ಪೇರೆಂಟ್ಗೆ ಕರೆದು ಕಳಿಸ್ಬಿಡ್ತಾ ಇದ್ದೀವಿ ಸರ್.
ಸೊ ಇದು ಯಾವಾಗಲಿಂದ ಆರಂಭ ಆಗಿದೆ ಮೇಡಮ್?
ಸರ್, ಲಾಸ್ಟ್ ಮಂಡೇಯಿಂದ ಆರಂಭ ಆಗಿದೆ ಈ ಒಂದು ಪ್ರಿಕಾಷನ್ಸ್. ಲಾಸ್ಟ್ ಮಂಡೇಯಿಂದ ನಮ್ಮ ಸ್ಕೂಲ್ ಚಾಲೂ ಆಗಿದೆ. ಲಾಸ್ಟ್ ಮಂಡೇಯಿಂದ ನಾವು ಇದನ್ನು ಪ್ರಿಕಾಷನ್ಸ್ ತಗೋತಾ ಇದ್ದೀವಿ.
ಈಗ ಕಳೆದ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಕೋವಿಡ್ನಿಂದ ಶೈಕ್ಷಣಿಕತೆಗೆ ಸಾಕಷ್ಟು ಹಾನಿಯಾಗಿತ್ತು. ಈ ಬಾರಿ ಕೂಡ ಕೋವಿಡ್ನಿಂದ ಏನಾದರೂ ಸಮಸ್ಯೆ ಆಯಿತು, ವಿದ್ಯಾರ್ಥಿಗಳಿಗೆ ಕ್ಲಾಸ್ಗಳಿಗೆ ಹಾಜರಾತಿ ಆಗಲಿಕ್ಕೆ ಆಗಲಿಲ್ಲ ಅಂದರೆ ಅವರಿಗೆ ಯಾವ ರೀತಿ ಮುಂದಿನ ಪಾಠವನ್ನು ಯಾವ ರೀತಿ ಅವ್ರಿಗೆ ಕಳಿಸ್ತೀರಿ?
ಸರ್, ನಮ್ಮಲ್ಲೆಲ್ಲ ಒಂದು ವಾಟ್ಸಪ್ ಗ್ರೂಪ್ ಇದೆ, ಎಲ್ಲ ಪೇರೆಂಟ್ಸಿಂದ ವಾಟ್ಸಪ್ ಗ್ರೂಪ್ ಇದೆ. ಒಂದು ವೇಳೆ ಮಗುಗೇನಾದರೂ ಆಬ್ಸೆನ್ಷಿಯಾ ಇತ್ತು ಅಂತಂದ್ರೆ ಸಿಲೆಬಸ್ ಅವತ್ತಿಂದ ಆಗಿರೋ ಒಂದು ಕಾರ್ಯಕ್ರಮ ಅಥವಾ ಅವತ್ತಿಂದ ಆಗಿರೋ ಕರಿಕ್ಯುಲಮ್ ಸಿಲೆಬಸ್ನ ನಾವು ವಾಟ್ಸಪ್ಪಲ್ಲಿ ಪರ್ಸನಲಾಗಿ ಅವ್ರು ಕಳಿಸ್ಬಿಡ್ತಾ ಇದ್ದೀವಿ. ಒಂದು ವೇಳೆ ಒಂದಾದ್ರೆ ರೈಟಿಂಗ್ ಏನಾದರೂ ನಡೀತಾ ಇದೆ ಅಂತಂದರೆ ರೈಟಿಂಗ್ ಬುಕ್ಸು ಪೇರೆಂಟ್ ಬಂದು ಪಿಕಪ್ ಮಾಡ್ಕೊಂಡು ಹೋಗಿ ಮನೇಲಿ ಮಾಡಿಸ್ಬಿಡ್ತಾರೆ.
ಮೇಡಮ್, ಈಗ ನಿಮ್ಮ ಬದ್ಧತೆಯನ್ನು ನೀವು ಮೆರೆದಿದ್ದೀರಿ, ಆದರೆ ಪಾಲಕರು ಕೂಡ ತಮ್ಮ ಬದ್ಧತೆಯನ್ನು ಮೆರಿತಾ ಇದ್ದಾರೆ. ಮಕ್ಕಳಿಗೆ ಹೆಲ್ತ್ ಅಪ್ಸೆಟ್ ಆದಾಗ ಕಳಿಸ್ಬೇಡಿ ಅನ್ನುವಂಥ ರಿಕ್ವೆಸ್ಟ್ ನೀವು ಮಾಡಿದ್ರು ಕೆಲವರು ಕಳಿಸ್ತಾರೆ ಅನ್ನುವಂಥದ್ದು ಅಲ್ಲಲ್ಲಿ ಕೇಳಿ ಬರ್ತಕ್ಕಂಥ ಮಾತು. ಪಾಲಕರು ನಿಮ್ಮ ಏನ ಸೂಚನೆಗೆ ಅವ್ರು ಬದ್ಧ ಬದ್ಧರಾಗಿದ್ದಾರಾ?
ಬದ್ಧರಾಗಿದ್ದಾರೆ ಅಂತ ಹೇಳ್ಬೋದು eighty percent yes. But working ಪೇರೆಂಟ್ಸಲ್ಲಿ ಸ್ವಲ್ಪ ತೊಂದರೆ ಆಗುತ್ತೆ, ಯಾಕಂದ್ರೆ ಮನೆಯಲ್ಲಿ ಯಾರೂ ಇರೋದಿಲ್ಲ. ಅಂಥ ಟೈಮೆಲ್ಲ ಮಕ್ಕಳನ್ನ ನಾವು ನೋಡ್ಕೋಬೇಕಾಗಿರೋ ಪರಿಸ್ಥಿತಿ ಬರುತ್ತೆ. ಅಂಥದ್ರೆಲ್ಲ ಒಂದು ಸಪ್ರೇಟ್ ಒಂದು ರೂಮ್ ಪ್ಲ್ಯಾನ್ ಮಾಡಿದ್ದೀವಿ. ಪೇರೆಂಟ್ಸ್ ಮನೆಯಲ್ಲಿ ಯಾರೂ ಇಲ್ಲ, ವರ್ಕಿಂಗ್ ಪೇರೆಂಟ್ಸ್ ಇದ್ದಾರೆ, ಅವ್ರಿಗೆ ನಮ್ಮ ಸ್ಕೂಲಿಂದ ಒಂದು ಸಪೋರ್ಟ್ ಬೇಕು ಅನ್ನೋ ಪಕ್ಷದಲ್ಲಿ ಮಗು ನಮ್ಮ ಕಂಟ್ರೋಲಲ್ಲಿರುತ್ತೆ, ನಾವು ನೋಡ್ಕೋತೀವಿ ಮಗುನ. ಪಕ್ಕದಲ್ಲೇ ಆಸ್ಪತ್ರೆ ವ್ಯವಸ್ಥೆನೂ ಇದೆ. ಒಂಥರ ಆ ಥರ ಆಯಿತು ಅಂತಂದರೆ we are taking care sir.
ಇದು ಈ ಶಾಲೆಯ ಪ್ರಿನ್ಸಿಪಾಲ್ರ ಮಾತು. ಮಕ್ಕಳಿಗೆ ನಾವು ಈಗಾಗಲೇ ಬೇರೆ ಕಡೆಗೆ ಶಿಫ್ಟ್ ಮಾಡ್ತೀವಿ ಅಂದರೆ ಯಾವ ಮಕ್ಕಳಿಗೆ ಏನಾದರೂ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಏನಾದರೂ ಇತ್ತು ಅಂದರೆ ಆ ಮಗುವಿಗೆ ನಾವು ಬೇರೆ ಕಡೆಗೆ ಶಿಫ್ಟ್ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಸೊ ಇನ್ನು ತಂದೆ ತಾಯಿ ಏನಾದರೂ ಕೆಲಸಕ್ಕೆ ಹೋಗ್ತಾ ಇದ್ದರೆ ಅಂಥ ಮಕ್ಕಳಿಗೆ ನಾವು ಬೇರೆ ವ್ಯವಸ್ಥೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ನಾನಿಲ್ಲಿ ದೃಶ್ಯದಲ್ಲಿ ನಿಮಗೆ ತೋರಿಸ್ತೀನಿ. ಇದು ಖಾಲಿ ಇರ್ತಕ್ಕಂಥ ರೂಮು. ಈ ಖಾಲಿ ಇರ್ತಕ್ಕಂಥ ರೂಮಲ್ಲಿ ಯಾವುದಾದ್ರೂ ಮಕ್ಕಳಿಗೆ ಕೆಮ್ಮು, ನೆಗಡಿ, ಜ್ವರ, ಬೇರೆ ಥರದ ಆರೋಗ್ಯ ಸಮಸ್ಯೆ ಇದ್ದರೆ ಅವ್ರನ್ನ ಇಲ್ಲಿ ತಂದು ಇಲ್ಲಿ ಕೂಡಿಸಿ ಇಲ್ಲಿ ಇಲ್ಲಿಂದನೇ ಪಾಠಗಳನ್ನು ಹೇಳ್ತಕ್ಕಂಥದ್ದು ಈಗ ಅವ್ರ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಅದರ ಜೊತೆಗೆ ಇಲ್ಲಿ ಒಳಗಡೆ ಮಲ್ಕೊಳ್ಳಿಕ್ಕೆ ಒಂದು ಬೆಡ್ಡಿನ ವ್ಯವಸ್ಥೆಯನ್ನು ಕೂಡ ಈ ಶಾಲೆಯ ಆಡಳಿತ ಮಂಡಳಿ ಮಾಡಿಕೊಂಡಿದೆ. ಸೊ ಒಟ್ಟಾರೆಯಾಗಿ Ballari ಯಲ್ಲಿರ್ತಕ್ಕಂಥ ಎಲ್ಲ ಶಾಲೆಗಳು ಸರ್ಕಾರದ ಮಾರ್ಗಸೂಚಿಯ ಪ್ರಕಾರ ತಮ್ಮ ತಮ್ಮ ಶಾಲೆಗಳಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಂಡಿದೆ. ಈ ಬಾರಿ ಕೋವಿಡ್ನಿಂದ ಶೈಕ್ಷಣಿಕ ಏನಿದೆ ಅದಕ್ಕೆ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಮಕ್ಕಳು ಕೂಡ ಖುಷಿ ಖುಷಿಯಿಂದ ಈಗ ಶಾಲೆಗೆ ಬರ್ತಾ ಇದ್ದಾರೆ. ಮಹಾಮಾರಿ ಬೇಗನೆ ನಿಯಂತ್ರಣಕ್ಕೆ ಬರಲಿ ಅಂತಕ್ಕಂಥದ್ದು ಎಲ್ಲರ ಆಶಯ. ಕ್ಯಾಮ್ರಾಮನ್ ರಾಧಾಕೃಷ್ಣ ಜೊತೆ ವೆಂಕಟೇಶ್, Guarantee News, Ballari.